ಚಪ್ಪಾಳೆ.
ಗ್ರಾಮ ಸ್ವರಾಜ್ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಗಡಿ ಭಾಗದ ಜನತೆಯ ದಾಹ ನೀಗಿಸುವ ನಿಟ್ಟಿನಲ್ಲಿ ವೃಷಭಾವತಿ ನದಿ ಬಳಿ ಅಣೆಕಟ್ಟು ನಿರ್ಮಾಣ ಮಾಡುವುದಾಗಿ ಶಾಸಕ ಎಸ್ಎಂ ನಾರಾಯಣಸ್ವಾಮಿ ಭರವಸೆ ನೀಡಿದರು. ತೊಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಬಳಿ ಇಂದು ಆಯೋಜಿಸಲಾಗಿದ್ದ ಗ್ರಾಮ ಸಭೆ ಉದ್ಘಾಟಿಸಿ ಮಾತನಾಡಿದ ಶಾಸಕ ಎಸ್ಎಂ ನಾರಾಯಣಸ್ವಾಮಿ ಅವರು, ವೃಷಭಾವತಿ ನದಿ ತುಂಬಿ ವ್ಯರ್ಥವಾಗಿ ಹರಿದು ಹೋಗುವ ನೀರನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ಅಣೆಕಟ್ಟು ನಿರ್ಮಾಣ ಮಾಡುವ ಯೋಜನೆ ನನ್ನದಾಗಿದೆ. ಈ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರೊಟ್ಟಿಗೆ ಮಾತುಕತೆ ನಡೆಸಿ 100 ಕೋಟಿ ಆಗುತ್ತದೋ 200 ಕೋಟಿ ವೆಚ್ಚ ತಗುಲುತ್ತದೋ ಗೊತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಅಣೆಕಟ್ಟು ಕಟ್ಟುವ ಗುರಿ ಹೊಂದಿದ್ದೇನೆ. ಆ ಮೂಲಕ ಈ ಭಾಗದ ಜನತೆಗೆ ಕುಡಿಯುವ ನೀರು ಪೂರೈಕೆ ಎಂದು ಹೇಳಿದರು. ಸರ್ಕಾರದಿಂದ ಲಭಿಸುವ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಸಾರ್ವಜನಿಕರಿಗೆ ತಿಳಿ ಹೇಳಿದರು. ತೋಟಗಾರಿಕೆ ಇಲಾಖೆ ಅಧಿಕಾರಿ ಶಿವಾರೆಡ್ಡಿ, ಸಿಡಿಪಿಒ ಮುನಿರಾಜ್, ಕೃಷಿ ಇಲಾಖೆ ಅಧಿಕಾರಿ ಪ್ರತಿಭಾ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಸಂಬಂಧಪಟ್ಟ ಇಲಾಖೆಯಲ್ಲಿ ಸಿಗುವ ಸೌಲಭ್ಯಗಳ ಕುರಿತು ಸಾರ್ವಜನಿಕರಿಗೆ ಮನದಟ್ಟು ಮಾಡಿದರು. ಈ ಸಂದರ್ಭದಲ್ಲಿ ತೊಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಭಾಕರ್ ರೆಡ್ಡಿ, ಉಪಾಧ್ಯಕ್ಷರಾದ ಲಾವಣ್ಯ ಹಂಸಾನಂದ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರ್, ಬಿಒ ಗುರುಮೂರ್ತಿ, ಆರಕ್ಷಕ ಉಪನಿರೀಕ್ಷಕ ಕಿರಣ್ ಕುಮಾರ್ ಒಳಗೊಂಡಂತೆ ತಾಲೂಕು ಮಟ್ಟದ ಅಧಿಕಾರಿಗಳು, ಮುಖಂಡರುಗಳಾದ ಲಕ್ಷ್ಮೀನಾರಾಯಣ್ ಪ್ರಸಾದ್, ಜಯಣ್ಣ, ರಾಮಶೆಟ್ಟಿ, ರಾಮಪ್ಪ, ಪಾರ್ಥಸಾರಥಿ ಹಾಗೂ ಮುಖಂಡರುಗಳು, ಸಾರ್ವಜನಿಕರು ಭಾಗವಹಿಸಿದ್ರು. ಸಾರ್ವಜನಿಕರು ತಮ್ಮ ತಮ್ಮ ಸಮಸ್ಯೆಗಳ ಕುರಿತು ಸವಾಲು ಪತ್ರದ ಮನವಿಯನ್ನು ಶಾಸಕ ನಾರಾಯಣಸ್ವಾಮಿ ಅವರಿಗೆ ಸಲ್ಲಿಸಿದರು. ಕಾರ್ಯಕ್ರಮದ ಉಸ್ತುವಾರಿ ಪಿಡಿಒ ಮಧು ಅಚ್ಚುಕಟ್ಟಾಗಿ ನಿರ್ವಹಿಸಿದರು.
ನಮ್ಮ ಜನ ಅಲ್ಲ, ಈ ತಾಲೂಕಿನಲ್ಲಿ ವಾಸ ಮಾಡ್ತಕ್ಕಂಥ ಸುಮಾರು 3 ಲಕ್ಷ ಜನ, 2,35,000 ವೋಟರ್ಸ್ ಕೂಡ ನಮ್ಮ ಜನನೇ. ಅವರಿಗೆ ಮೂಲಭೂತ ಸೌಲಭ್ಯ ಮಾಡಿಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಕೂಡ. ನಾನಾದರೂ ಕೂಡ ಮಲ್ಲೇಶ್ ಪಳ್ಳಿಗೆ ಇವತ್ತು ಕುಡಿಯೋರು ಕೊಟ್ಟಿರ್ತಕ್ಕಂಥ ನಾನು, ಸಿಮೆಂಟ್ ರಸ್ತೆ ಹಾಕಿದ್ದರು ನಾನು, ಆಗ ಸ್ಕೂಲ್ ರಿಪೇರಿ ಮಾಡಿರೋರು ನಾನು, ಮನೆ ಕೊಟ್ಟಿರೋದು ನಾನು, ಇಷ್ಟೆಲ್ಲ ಮಾಡಿದ್ದೇನೆ. ಆ ರಸ್ತೆಯನ್ನು ಕೂಡ ಸಾಕಷ್ಟು ಮಾರ್ಗವಾಗಿ ಆ ರಸ್ತೆಯನ್ನು ಕೂಡ ಆ ಗ್ರಾಮಕ್ಕೆ ಖಂಡಿತವಾಗ್ಲೂ ಮಾಡಿಕೊಡ್ತೇನೆ. ಗ್ರಾಮದ ರೈತರು ಯಾರೂ ಕೂಡ ಆತಂಕ ಪಡೋದು ಬೇಡ. ಯಾಕೆ ಕ್ಲಾರಿಫಿಕೇಶನ್ ಕೊಟ್ಟೆ ಅಂದರೆ, ಸಮಾಜದಲ್ಲಿ ತಪ್ಪರ್ಥ ಹೋಗ್ಬಾರ್ದು.
ಇವತ್ತು ಈ ರೀತಿಯಾಗಿ ನಾನು ಸುಮಾರು 12 ವರ್ಷಗಳ ಹಿಂದೆ ನೀವೆಲ್ಲ ಸೇರಿ ಶಾಸಕರನ್ನಾಗಿ ಮಾಡಿದ್ರಿ. ಇವತ್ತು ನೀವು ಯೋಚನೆ ಮಾಡಿ, 12 ವರ್ಷ ಹಿಂದೆ ಈ ತಪ್ಪರಲ್ಲಿ ಇಷ್ಟೇ ಸಿಗ ರಸ್ತೆ ಇತ್ತು, ಕುಡಿಯೋಕೆ ನೀರಿರ್ಲಿಲ್ಲ, ಒಂದು ಹೈಮಾಸ್ ಇರಲಿಲ್ಲ, ಫಿಲ್ಟರ್ ಇರಲಿಲ್ಲ, ಸಿಮೆಂಟ್ ರಸ್ತೆ ಮೊದಲೇ ಇರಲಿಲ್ಲ. ಇವತ್ತು ಇವೆಲ್ಲವನ್ನು ಮಾಡಿಕೊಟ್ಟಿದ್ದೇನೆ. ಜೊತೆಗೆ ಇವತ್ತು ಹೊಸದಾಗಿ ಈ ಸರ್ಕಲ್ ಅನ್ನು ಡೆವಲಪ್ ಮಾಡಬೇಕು ಅಂತ ಹೇಳಿ 1 ಕೋಟಿ 20 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇನೆ. ಮೊನ್ನೆ ರಸ್ತೆ ಉದ್ಘಾಟನೆ ಮಾಡಿದೆ, 4 ಕೋಟಿ ರಸ್ತೆ, ಅದು ಈ 2 3 ಕಾಮಗಾರಿ ಪ್ರಾರಂಭ ಆಗ್ತದೆ. ನಾನು ಯಾಕೆ ಈ ಸರ್ಕಲ್ ಅನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂದ್ರೆ, ಈ ರಸ್ತೆಯಲ್ಲಿ ಎಷ್ಟು ಬಾರಿ ತಾರ್ ಹಾಕಿದರೂ ಕೂಡ ತಾರ್ ನಿಲ್ತಾ ಇಲ್ಲ. ಅದಕ್ಕೆ ಸಂಪೂರ್ಣವಾಗಿ ನಿಮ್ಮ ಗ್ರಾಮದ ಚಂದ್ರಮೌಳೇಶ್ವರ ದೇವಸ್ಥಾನದವರು ಕೂಡ ಸಿಮೆಂಟ್ ರಸ್ತೆಯನ್ನು ಮಾಡ್ತೇನೆ. ಸಿಮೆಂಟ್ ರಸ್ತೆ ಅಂದ್ರೆ ನೀವು ಹಾಕೋ ಸಿಮೆಂಟ್ ರೋಡ್ ಅಲ್ಲ, ಅದಲ್ಲ, ಇದು M30 grade, M30 grade 6 metre ಅಗಲದ ರಸ್ತೆಯನ್ನ ನಿಮಗೆ 20 ವರ್ಷ ಆದ್ರೂ ಕೂಡ ಸಿಮೆಂಟ್ ರಸ್ತೆ ಏನೋ ಆಗ್ಬಾರ್ದು ಅಂತ ರಸ್ತೆಯ ಸರ್ಕಲ್ಲು ಈ ಕಡೆ 200 ಮೀಟ್ರು, ಈ ರಸ್ತೆಗೆ 100 ಮೀಟ್ರು ಸೇರಿಸಿ ರಸ್ತೆಯನ್ನು ಮಾಡಿಕೊಡ್ತಾ ಇದ್ದೀನಿ. ಮತ್ತೆ ಚಿಕ್ಕಳವಂಚಿಯಲ್ಲಿ ಆರು ಶುರು ಮಾಡಿದ್ದೀವಿ. ಚಿಕ್ಕಳವಂಚಿ ಸಮುದಾಯ ಭವನಕ್ಕೆ 60 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇನೆ. ನಿಮ್ಮ ಎಲ್ಲ ಗ್ರಾಮಗಳಲ್ಲೂ ಕೂಡ ಇವತ್ತು ಸಿಮೆಂಟ್ ರಸ್ತೆ ಮಾಡಿದ್ದೇನೆ. ನಮ್ಮ ಶಿವು ಮತ್ತು ವರದರಾಜು ಕೂಡ ಅವರು ರಸ್ತೆ ನಾನೇ ಮಾಡಿದ್ದೆ. ಮತ್ತೆ ಬೇಕು ಅಂದರು ನಿಮ್ಮೂರಿಗೆ ರಸ್ತೆ ಮಂಜೂರು ಮಾಡಿದ್ದೇನೆ. ನೀವೇ ಇವತ್ತು ರಾಮಣ್ಣ ಮತ್ತು ಅವರೆಲ್ಲ ಸಂಘಟನೆ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದರಿಂದ ನಮಗೆ ಭಾಗದಲ್ಲಿ ಶಕ್ತಿ ಬಂದಿದೆ. ಆ ಚಿಕ್ಕಳವಂಚಿಯಲ್ಲಿ ಕೂಡ ಮುನೀರಪ್ಪ ಮತ್ತು ಅವರ ಸಂಘಟನೆ ಬಂದಿದ್ದಾರೆ. ಮುಂದೆ ಇನ್ನೂ ಕೂಡ ಕೆಲವು ಅನೇಕ ಜನ ಬರ್ತಾರೆ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಸತ್ಯ.